ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರು
ಅಧ್ಯಕ್ಷರು ಛೂಮಂತರ್.
ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದೆ ಈ ಪ್ರೇಮಗೀತೆಯ ಯಾವ ಕವಿಯು ಬರೆಯಲಾರ ಬರೆಯಲಾರ.
Let's welcome them to world of no sir, world of
Yes, theatre Satan.
Hi, hello, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಕಾಲಿಟ್ಟೇ ಬಿಟ್ವಿ. ಸೊ ಇಲ್ಲಿ ಈಗ ಹೊಸದಾಗಿ ಸಿನಿಮಾ ಇಂಡಸ್ಟ್ರಿ ಅಂತ ಬಂದ ತಕ್ಷಣ ಯಾವ ಸಿನಿಮಾ ಬರ್ಬೋದು ಹೊಸ ವರ್ಷಕ್ಕೆ, ನಮಗಿಷ್ಟ ಆಗುವಂಥ ಜಾನರ್ ಸಿನಿಮಾ ಯಾವುದಾದ್ರೂ ಬರುತ್ತಾ, ಈ ಒಂದಷ್ಟು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಎಸ್, ಒಂದಷ್ಟು ಜನ ನಿಜವಾಗ್ಲೂ ಕಾಯ್ತಾ ಇದ್ದಂಥ ಸಿನಿಮಾ ಈಗ ರಿಲೀಸ್ಗೆ ಹತ್ರ ಇದೆ. ಅಂದರೆ ಹತ್ತನೇ ತಾರೀಕು ಛೂಮಂತರ್ ಅಂತ ಹೇಳ್ತಾ ಸಿನಿಮಾ ತೆರೆಗೆ ಬರ್ತಾ ಇದೆ. ಸೊ ಇಲ್ಲಿ ಈ ಟೀಮ್ ಜೊತೆ ನಾನು ಮಾತನಾಡ್ತೀನಿ ಇವತ್ತು. ಸಾಮಾನ್ಯವಾಗಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಥವಾ ಯಾವುದೋ ಒಂದು ರೋಲಲ್ಲಿ ಕಾಣಿಸ್ಕೊಂಡು ಅಥವಾ ಕಾಮಿಡಿ ಒಂದು ಜಾನರಲ್ಲಿ ಕಾಣಿಸ್ಕೊಂಡು ತೆರೆ ಮೇಲೆ ಒಬ್ಬ ಮೇಯ್ನ್ ನಟನಾಗಿ ಒಂದು ಮೇಯ್ನ್ ರೋಲಲ್ಲಿ ಎಂಟ್ರಿ ಕೊಟ್ಟು ಸಕ್ಸಸ್ ಆದಂಥ ಉದಾಹರಣೆಗಳು ತುಂಬ ಕಡಿಮೆ. ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಈ ವಿಚಾರ ಹೇಳ್ತಿದ್ದಂಗೆ ಯಾಕೆ ಕಡಿಮೆ, ನಾ ಹೇಳ್ತೀನಿ ಕೇಳಿ ಅಂತ ಫಸ್ಟ್ ಹೆಸರು ನನಗೆ ಗೊತ್ತಿರಂಗೆ ಹೇಳೋದು ಇವರನ್ನೇ. So let me welcome Sharan sir ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show.
Thank you thank you thank you. ತುಂಬ ದೊಡ್ಡ ಮಾತು. ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಈ ಥರ ದೊಡ್ಡ ದೊಡ್ಡ ಇತಿಹಾಸಗಳಿದೆ. ಮಹನೀಯರು ಮಾರ್ಗವನ್ನು ಹಾಕಿಕೊಟ್ಟು ಹೋಗಿದ್ದಾರೆ. ಅವರ ದಾರಿಯಲ್ಲಿ ನಡೀತಾ ಇದ್ದೀನಿ ಅಷ್ಟೇ.
ಸೊ ಈಗ ನಾನು ನಾನು ನೋಡಿದಂತಹ ಸಿನಿಮಾಗಳು ನಾನು ಅಬ್ಸರ್ವ್ ಮಾಡ್ದಂಗೆ ನಿಜವಾಗ್ಲೂ ಈ ಥರ ಒಂದು ಬೇರೆ ಪಾತ್ರದಲ್ಲಿ ಕಾಣಿಸ್ಕೊಂಡು ಒಬ್ಬ ಮೈನ್ ರೋಲಲ್ಲಿ ಬಂದು ಸಕ್ಸಸ್ ಆದಂಗೆ ನಂಗೆ ನೀವೇ ನೆನಪಾಗೋದು.
ಹ್ಞೂ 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 ಇದಕ್ಕೆ ಸಕ್ಸಸ್ ಆದೇ ಅಂತರಂದ್ರೆ ತುಂಬ ದೊಡ್ಡ ಮಾತು.
ಹ್ಞೂ
ಅವರ ಪ್ರೀತಿಯಿಂದ ನನ್ನನ್ನು ಕೈ ಹಿಡಿದು ಆಯಿತು ನಿನ್ನ ಯಾವ ಪಾತ್ರ ಮಾಡಿದ್ರು ನಾವಿದ್ದೀವಿ ನಿನ್ನ ಜೊತೆಯಲ್ಲಿ ಅಂತ ಅನ್ನೋದೇ ಒಂದೇ ಕಾರಣ ಇವತ್ತು ಶರಣ್ ಇಷ್ಟು ದೂರ ನಡ್ಕೊಂಡು ಬರ್ಲಿಕ್ಕೆ ಸಾಧ್ಯ.
ಎಕ್ಸಾಕ್ಟ್ಲಿ, ಟ್ರೂ ಸರ್, ಟ್ರೂ. ಯಾಕಂದ್ರೆ ನಿಮ್ಮನ್ನ ಆ ಪಾತ್ರದಲ್ಲಿ ನೋಡಿ ತೋರಿಸಿದಂಥ ಪ್ರೀತಿನೇ ನಮ್ಗೆ ಈಗಲೂ ಸಿಗ್ತಾ ಇದೆ.
Correct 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 correct.
so ಅಷ್ಟು ಒಪ್ಕೋಬೇಕು ಅಂದ್ರೆ ಅದು ಜನರಿಂದ ಮಾತ್ರ ಸಾಧ್ಯ.
ಯಾಕಂದರೆ ನಾನು ಶುರು ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ನಾಳೆ ನಾನು ಏನು ಆಗಬೇಕು ಅಂತ ಅನ್ನೋವಂಥದ್ದು. ಏನು ಕನಸುಗಳನ್ನ ಹೊತ್ಕೊಂಡು ಬಂದಂಥವನಲ್ಲ.
ಹ್ಮ್
ಹೀರೋ ಆದ ನಂತರ ಇನ್ನೊಂದು ಆರು ತಿಂಗಳು, ಅಲ್ಲಾದಮೇಲೆ ಇನ್ನೊಂದು ಎರಡು ಸಿನಿಮಾಗಷ್ಟೇ ಮತ್ತೆ ಮುಗೀತೇನೋ ಅಂತ ಅಂದ್ಕೊಂಡು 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 ಅಂದ್ಕೊಂಡೇ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಜರ್ನಿ ಮಾಡಿಸಿದ್ದಾರೆ.
ಹ್ಮ್
ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ.
ಅಬ್ಬಾ ಸರ್, ಈಗ ಬೇರೆ ಬೇರೆ ಪಾತ್ರಗಳಲ್ಲಿ ನಿಮ್ಮನ್ನ ನೋಡಿದ್ವಿ. ಛೂಮಂತರ್ ಅಂತಿದಂಗೆ ಇಲ್ಲಿ ನಿಮ್ಮನ್ನ ಒಂದು ಡಿಫ್ರೆಂಟ್ ಪಾತ್ರದಲ್ಲಿ, ಡಿಫ್ರೆಂಟ್ ರೋಲಲ್ಲಿ ನಿಮ್ಮನ್ನ ನೋಡ್ತಾ ಇದ್ವಿ.
ಹ್ಞೂ
ಏನ್ ಹೇಳ್ತೀರಾ ಈ ರೋಲ್ ಬಗ್ಗೆ ನೀವು ಹೇಳೋದಾದ್ರೆ?
ನನಗೆ ಇದಕ್ಕೆ ನಾಂದಿ ಸಿಕ್ಕಿದ್ದೆ ಗುರು ಶಿಷ್ಯರಿಂದ.
ಹ್ಮ್ ಹ್ಮ್
ನನಗೆ ಗುರು ಶಿಷ್ಯರು ಸಿನಿಮಾ ಕೈಗೆತ್ಕೊಳ್ಳೋ ಟೈಮಲ್ಲೇ ಆ ಪಾತ್ರ ಶರಣ್ ಅಲ್ಲದ್ದ ಏನೋ ಕೇಳುವಂಥ ಪಾತ್ರ ಅದಾಗಿತ್ತು.
ಕರೆಕ್ಟ್.
ನಾನೊಂದು ಇಪ್ಪತ್ತು ಪರ್ಸೆಂಟ್ ಶರಣ್, ಆಮೇಲೆ ಇನ್ನು ಎಂಬತ್ತು ಪರ್ಸೆಂಟ್ ನಾನಲ್ಲ ಅಲ್ವಾ?
ಹೌದು.
ಅಂಥದ್ದೊಂದು ಏನೋ ಮಾಡ್ತಾಯಿದ್ದೀನಿ. ಭಾಳ ಭಯ ಇತ್ತು ರೀ. ಎಂಥ ಭಯ ಅಂದರೆ, ಹೆಂಗಂದರೆ ಸ್ವಲ್ಪ ಮಿಸ್ ಹೊಡೆದ್ರೂ ಶರಣ್ಗೆ ಇದು ಬೇಕಾಗಿತ್ತಾ ಅಂತ ಅನ್ನೋವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಷ್ಟು ಹಿಂಗೆ ಬರುತ್ತೆ, ನಮ್ಮ ನಮ್ಮ ಹೆಗಲ ಮೇಲೇ ಬರುತ್ತೆ.
ಎಕ್ಸಾಕ್ಟ್ಲಿ.
ಹಿಂಗೆ ಗುರುವೇ ಹೆಂಗೆ ಮಿಸ್ ಹೊಡೆದ್ಬಿಟ್ರೆ ಅಂತ. ಬಟ್ ನನಗಿಂತ ಹೆಚ್ಚು ನನ್ನ ಟೀಮ್ ಮೇಲೆ, ನನ್ನ ಟೀಮ್ಗೆ ನನ್ನ ಮೇಲೆ ಇದ್ದಂಥ ನಂಬಿಕೆ, ಪ್ರೇಕ್ಷಕರ ಮೇಲೆ ಇಟ್ಟಂಥ ಇದು ನಂಬಿಕೆ ಅದು.
ಹ್ಮ್
ಇವತ್ತು ಅದು ಹುಸಿಯಾಗಿಲ್ಲ ಅನ್ನೋದಕ್ಕೆ ಮತ್ತೆ ನಾನು ಚೂಮಂತರ್ ಅನ್ನುವ ಸಿನಿಮಾ ಕೈಗೆತ್ಕೊಳ್ಳಿಕ್ಕೆ ಗುರು ಶಿಷ್ಯರು ಕಾರಣ.
ಹ್ಮ್
ಗುರು ಶಿಷ್ಯರನ್ನು ಜನ ಅಷ್ಟು ಚಂದ ನೋಡಿದ್ದೇ ಕಾರಣ.
ಒಪ್ಕೊಂಡಿದ್ರು.
ಒಪ್ಕೊಂಡು
ಎಸ್, ಈಗ ಛೂಮಂತರ್ ಅಂತ ಬರ್ತಾ ಇರುವಾಗ ಈಗ ಆ ಎಕ್ಸೈಟ್ಮೆಂಟ್, ಆ ಭಯ ಈಗಲೂ ಇದೆಯಾ ಸರ್?
ಹ್ಞೂ ಖಂಡಿತ ಇದೆ. <laughs> ನನಗೆ ಪ್ರತಿ ಸಿನಿಮಾ ಒಪ್ಕೋಬೇಕಾದ್ರೂ ಆ ಭಯ ಇರುತ್ತೆ, ಪ್ರತಿ ಸೀನ್ಗಳನ್ನು ರೀಡಿಂಗ್ ತೊಗೋಬೇಕಾದ್ರೂ ಇರುತ್ತೆ, ಪ್ರತಿ ಶಾಟ್ ನಾನು ಆ್ಯಕ್ಟ್ ಮಾಡೋ ಟೈಮಲ್ಲಿನೂ ಕೂಡ ನನಗೆ ಆ ಭಯ ಇದ್ದೇ ಇರುತ್ತೆ ರೀ. ಅದು ನಿರಂತರ, ಅದು ಹೋಗೋದೇ ಇಲ್ಲ ಅದು.
ಓಕೆ ಸರ್, ನಿಜವಾಗ್ಲೂ ಈ ಹಾರರ್ ಸಿನಿಮಾ ಅಂತಿದಂಗೆ ಅದನ್ನ ಥಿಯೇಟ್ರಲ್ ಎಕ್ಸ್ಪೀರಿಯನ್ಸ್ ಮಾಡೋದೇ ಬೇರೆ ಲೆವೆಲ್ಗೆ.
ಹ್ಞೂ
ಯಾಕೆ ಅಂತಂದರೆ ಓ ಟಿ ಟಿ ಬರುತ್ತೆ ನೋಡೋಣ ಬಿಡು, ಟಿ ವಿಲಿ ಬರುತ್ತೆ ನೋಡೋಣ ಬಿಡು ಅನ್ನೋ ಟೈಮಲ್ಲಿ ಇದರ ಎಕ್ಸ್ಪೀರಿಯನ್ಸ್ ಅಲ್ಲಿ ಮಾಡಿದರೆ ಹೆಂಗಿರುತ್ತೆ? ಯಾಕಂದ್ರೆ ನಿಮ್ಗೆ ಹಾರರ್ ಸಿನಿಮಾಗಳು ತುಂಬ ಇಷ್ಟ.
ಹೌದ್ರಿ, ಫ್ಯಾನ್ ನಾನು, ಹಾರರ್ ಸಿನಿಮಾ ಫ್ಯಾನ್ ನಾನು.
ಫ್ಯಾನ್.
ಆಮೇಲೆ ಹಾರರ್ ಸಿನಿಮಾನ ಟಿ ವಿಯಲ್ಲಿ ಅಥವಾ ಚಿಕ್ಕದಾಗಿ ಒಂದು ಯಾವುದೋ ಹೋಮ್ ಥಿಯೇಟ್ರಲ್ಲಿ ಅದು ಮಜಾ ಇರಲ್ಲ. ಅದು ಹಾರರ್ ಅಂತಂದರೆ ಅದಕ್ಕೆ ಆದಂಥ ಒಂದು ಏನೋ ಆ ಸೌಂಡ್ ಎಫೆಕ್ಟು, ಆ ಸ್ಕ್ ದೊಡ್ಡ ಸ್ಪರ್ಧೆ, ಆಮೇಲೆ ಜನಗಳ ಮಧ್ಯದಲ್ಲಿ ಕೂತ್ಕೊಂಡು ನೋಡೋವಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಆ ಹಾರರ್ ಸಿನಿಮಾ ನಿಜವಾಗ್ಲೂ ಯಾರ್ಯಾರು ಅದನ್ನು ಇಷ್ಟಪಡ್ತಾರೆ ಅವ್ರುಗಳಿಗೆ ನಾನು ಹೇಳ್ತಾ ಇರೋದು ಟಕ್ ಅಂತ ನಾಟ್ತಾ ಇರುತ್ತೆ.
ಹ್ಮ್ ಹೌದು.
ಯಾಕಂದರೆ ಇದೊಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇದು.
ಸರ್, ಟೀಸರ್ ನೋಡಿದೀವಿ.
ಹಾಂ
ಸಿ ಟೀಸರ್ ನೋಡಿ ಆ ಸೌಂಡ್ ಎಫೆಕ್ಟ್ಸು, ಎಡಿಟಿಂಗು, ಕಂಪ್ಲೀಟ್ ಎಫೆಕ್ಟ್ನ ನೋಡಿದಾಗ ಎಲ್ಲ ಥರ ಎಲಿಮೆಂಟು ಟೀಸರಲ್ಲಿ ಕಾಣುತ್ತೆ.
ಹ್ಞೂ
ಸೊ ನಾವು ಸಿನಿಮಾ ನೋಡಿದಾಗ ಈ ಥರ ಎಲಿಮೆಂಟ್ಸ್ನ ಎಷ್ಟು ಪಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ನಾವು ಅದೇ ಅಂತಂದೆ, ನಾನು ಸರ್ಗೆ ಹೇಳ್ತಾ ಇರ್ತೀನಿ, ನಾನು ತುಂಬ ಅದ್ರ ಬಗ್ಗೆ ಏನಾರು ಮಾತಾಡಿದ್ರೆ ನನ್ನ ಸಿನಿಮಾ ನಾನು ತುಂಬ ಹೊಗಳ್ಕೊಳ್ತಾ ಇದ್ದೀನೇನೋ ಅಂತ ಅನಿಸುತ್ತೆ, ಆದರೂ ತಡೆಯಲ್ಲ, ಹೇಳ್ತೀನಿ ನಾನು. ಈ ಸಿನಿಮಾ ನೀವೇನು ಟೀಸರ್ನ ಒಂದು ಮುಕ್ಕಾಲು ನಿಮಿಷ ಅಥವಾ ಎರಡು ನಿಮಿಷ ಏನು ನೀವು ನೋಡಿದ್ದೀರಿ, ಇದು ಎರಡೂ ಕಾಲು ಗಂಟೆ ಇದೇ ಕ್ವಾಲಿಟಿಯಲ್ಲಿರುವಂಥ ಸಿನಿಮಾ ಇದು. ಎರಡೂ ಕಾಲು ನಾನು ಅದೇ ಅಂದೆ, ನಾನು ನಾವು ಇವ್ರಿಗೆ ಹೇಳ್ತಾ ಇರ್ತೀನಿ, ಯಾರಿಗೆ, ನಮ್ಮ ನಿರ್ದೇಶಕರಿಗೆ, ಸರ್ ನೀವು ಯಾವ ಶಾರ್ಟ್ ತೆಗೆದು ಹಿಂಗೆ ಹಿಂಗೆ ತೆಗೆದು ಹಾಕಿದ್ರು ಟ್ರೈಲರ್ ಆಗಿಬಿಡುತ್ತೆ ಸರ್, ಅದು ಅಷ್ಟು ಚೆಂದ ಇದೆ ಇಡೀ ಸಿನಿಮಾ ಅಂತ ಅನ್ನೋವಂಥದ್ದು.
ವಾವ್. ಹ್ಮ್
ಅದು ಈ ಸಿನಿಮಾದ ಟೆಕ್ನಿಷಿಯನ್ಸ್ಗೆ ಕೊಡ್ಬೋದಾದಂಥ ಕ್ರೆಡಿಟ್ಸ್.
ನನ್ನ ಆ ಪ್ರಶ್ನೆ ಕೇಳಿದ ಉದ್ದೇಶನೇ ಎಷ್ಟು ಸರ್, ಯಾಕಂದ್ರೆ ಯಾವುದೋ ಒಂದು ಸಿನಿಮಾ ಬಗ್ಗೆ ನೀವು ಒಂದು ಟ್ರೈಲರ್ನ, ಯಾವುದೋ ಒಂದು ಝಲಕ್ನ ನೀವು ತೋರಿಸ್ತೀರಾ ಅಂದ್ರೆ you choose the best.
ಹ್ಞೂ
ಇಡೀ ಸಿನಿಮಾದಲ್ಲಿ ಬೆಸ್ಟ್ ತಾನೇ ಸರ್ ಚೂಸ್ ಮಾಡಿ ತೋರಿಸ್ತೀರಿ ಟ್ರೈಲರಲ್ಲಿ.
ಹೌದು ಹೌದು ಹೌದು
ಸೊ ಹಾಗಾಗಿ ನಮಗೆ ಸಿನಿಮಾದಲ್ಲಿ ಎಕ್ಸ್ಟ್ರಾ ಏನು ಸಿಗ್ಬೋದು ಅಂತಾನೆ
ಅಂತ ಕರೆಕ್ಟ್. ಅದಕ್ಕೆ ನಾನು ಹೇಳ್ತಿರ್ತಿದ್ದೆ, ನಾನು ನೀವು ಯಾವುದೇ ತೆಗೆದು ಶಾರ್ಟ್ ತೆಗೆದು ಹಾಕಿ ಒಂದು ಟ್ರೈಲರ್ ಆಗುತ್ತೆ.
ಟ್ರೈಲರ್ ಆಗುತ್ತೆ.
ಅಂದರೆ ಎರಡೂ ಕಾಲು ಗಂಟೆಗಳು ಕೂಡ ಪ್ರತಿ ಫ್ರೇಮನ್ನು ನೀವೇನು ನೋಡಿದ್ದೀರಲ್ಲ, ಬರೀ ಟ್ರೈಲರಿಗೆ ಮಾತ್ರ ಅಂತ ಅನ್ನೋವಂಥದ್ದು ಅಲ್ಲದೆ ಇಡೀ ಸಿನಿಮಾ ಹಾಗೆ ಇರುತ್ತೆ.
ಹ್ಮ್ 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 ವೆರಿ ನೈಸ್ ಸರ್. ಇನ್ನೊಂದು ಸಿನಿಮಾ ಎಷ್ಟು ಬಡ್ಜೆಟ್ಟು ಅಥವಾ ಆ ಸಿನಿಮಾ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನೋಡೋದಕ್ಕಿಂತ ಸಿನಿಮಾ ಜನರನ್ನ ನಿಜವಾಗ್ಲೂ ಹಿಡಿದು ಕೂರ್ಸುತ್ತಾ ಥಿಯೇಟ್ರಲ್ಲಿ ಅನ್ನೋದು ಮ್ಯಾಟರ್ ಆಗುತ್ತೆ
ಕರೆಕ್ಟ್ ಕರೆಕ್ಟ್ ನಿಜ ನಿಜ ನಿಜ.
ಅಲ್ಲ ಸರ್?
ಆಮೇಲೆ ಅದ್ರ ಜೊತೆಲಿ ಇನ್ನೊಂದು, ಈ ಸಿನಿಮಾಗೆ ಬಜೆಟು ತುಂಬ ಕಾರಣವಾಗುತ್ತೆ. ಯಾಕಂದರೆ ಇದು ವಿಜುವಲ್ ಇದು.
ಹ್ಮ್
ಈ ನಿಟ್ಟಿನಲ್ಲಿ ಈ ಸಿನಿಮಾದ ನಿರ್ಮಾಪಕರುಗಳಿಗೆ ಆ ಕ್ರೆಡಿಟ್ಸ್ ಹೋಗಬೇಕು.
ಹ್ಮ್
ತರುಣ್ ಅವರು ಇಷ್ಟು ಖರ್ಚಾದ್ರೂ ಅದನ್ನು ಅಷ್ಟು ಚೆಂದ ಕಟ್ಕೊಟ್ಟಿದ್ದಾರೆ. ಅದು ಅದಾಗಿರೋದಕ್ಕೆ ನೀವು ಹೇಳಿದ್ರಲ್ಲ ಟೀಸರ್ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅನ್ನೋದಕ್ಕೆ, ಸೊ ಈ ಥರದ್ದೆಲ್ಲ ಕೈಗಳು ಕಾರಣ.
ಹ್ಮ್ ನಾವು ಆಗ್ಲೇ ಮಾತಾಡ್ದಂಗೆ ಈ ಥಿಯರಾಟಿಕಲ್ ಎಕ್ಸ್ಪೀರಿಯನ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ದೆವ್ವದ ಸಿನಿಮಾ, ಈ ಹಾರರ್ ಸಿನಿಮಾ ಅಂತಿದ್ದಂಗೆ ಖಂಡಿತವಾಗ್ಲೂ ಜನರಲ್ಲಿ ಯಾರಿಗೆ ಆದ್ರೂ ಒಂದು ಬಿಲ್ಡಿಂಗ್, ಒಂದು ಭೂತ ಬಂಗ್ಲೆ ಇದು ಕಾಮನ್ ಆಗಿ ಬರುತ್ತೆ. ಬಟ್ ಆಕ್ಚುಲಿ ಒಬ್ಬ ಡೈರೆಕ್ಟರ್ ಕೆಲಸ ಏನಾಗಿರುತ್ತೆ, ಇದನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡ್ತಾನೆ, ಸೇಮ್ ಕಾನ್ಸೆಪ್ಟೇ ಸೇಮ್ ಪ್ಲೇಸ್, ಒಂದು ಬಂಗ್ಲೆನೇ ಆಗಿರುತ್ತೆ, ಬಟ್ ಹೇಗೆ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತಲ್ವಾ?
ಹೌದು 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 ಹೌದೌದು ಹೌದೌದು ಕರೆಕ್ಟ್.
ಸೊ ಇದ್ರಲ್ಲಿ ಹೆಂಗೆ ಎಕ್ಸಿಕ್ಯೂಷನ್ ಹೇಗಿದೆ?
ಅದು ನೋಡಿ, ನೀವು ನೀವು ಹೇಳಿದ್ರಲ್ಲ ಹಾರರ್ ಸಿನಿಮಾ ಅಂತಿದ್ದ ಒಂದು ಬಂಗ್ಲೆ, ಒಂದು ಒಂದು ಮಾಮೂಲು ಈಗ ಒಂದು ಒಂದು ಫಾರ್ಮುಲಾ ಇದೆಯಲ್ಲ, ಸೊ ಅದನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಆಯಿತಾ?
ಹಾಂ ಹೌದು.
ಅದ್ರ ಒಳಗಡೆನೆ ನಾನೇನು ಹೊಸಾದು ಮಾಡ್ತೀನಿ ಅಂತ ಅನ್ನುವಂಥದ್ದು.
ಹ್ಮ್
ನಾವು ನಾನು ಹೇಳಿದ್ನಲ್ಲ, ನಾನು ಅವಾಗಲೇ ನಿಮಗೆ ಹೇಳಿದಾಗೆ ನಾನು ಹಾರರ್ ಸಿನಿಮಾ ಭಕ್ತ.
ಹ್ಮ್
ನಾನು ನನಗೆ ಗೊತ್ತು ಆ ಫಾರ್ಮ್ಯಾಟಿನ ಇದು ಗೊತ್ತು. ಆದರೂ ಕೂಡ ನಾನು ಹಾರರ್ ಸಿನಿಮಾ ನಾನು ನೋಡೇ ನೋಡ್ತೀನಿ. ನಾನು ಇವಾಗಲೂ ಕೂಡ ಒಂದು ಅರ್ಧ ಸಿನಿಮಾ ನೋಡಿ ಇಟ್ಬಿಟ್ಟು ಬಂದೀನಿ, ಮತ್ತು ನಾನು ಇವತ್ತು ಇವತ್ತು ಕಂಪ್ಲೀಟ್ ಮಾಡಬೇಕು ನಾನು ಒಂದು ಸಿನಿಮಾ, ಒಂದು ಹಾರರ್ ಸಿನಿಮಾನ.
ಹ್ಮ್ ಓಕೆ.
ಅದೇ ಫಾರ್ಮೆಟ್ ಆದರೂ ಅದರ ಒಳಗಡೆ ಏನು ಹೊಸ ವಿಚಾರಗಳನ್ನ ಹೇಳ್ತಾ ಇದ್ದಾರೆ, ಅಥವಾ ಅದೇ ವಿಚ ಅದನ್ನು ಹೆಂಗೆ ಎಷ್ಟು ಹೊಸ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಅನ್ನುವಂಥ ನಮ್ಮನ್ನು ಆ ಮ ಆ ಮ ಬಂಗ್ಲೆ ಅಂತ ಏನು ಹೇಳಿದ್ರಲ್ಲ, ನಮ್ಮನ್ನು ಕರ್ಕೊಂಡು ಆಡಿಯನ್ಸನ್ನು ಕರ್ಕೊಂಡು ಹೋಗೋದಿದೆಯಲ್ಲ ಆ ಬಂಗ್ಲೆ ಒಳಗಡೆ, ಬಂಗ್ಲೆಗೆ, ಅದು ಒಬ್ಬ ನಿರ್ದೇಶಕರ ಶಕ್ತಿ ಅದು.
ಹ್ಮ್ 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 ಭೂತ್ ಬಂಗ್ಲೆ,
ಈ ನಿಟ್ಟಿನಲ್ಲಿ ನವನೀತ್ ಅವರು ನಿಮ್ಮನ್ನು ಅಷ್ಟು ನಿಮ್ಮನ್ನು ಅಂದರೆ ಪ್ರೇಕ್ಷಕರಷ್ಟು ಜನನ್ನ ಅಲ್ಲಿ ಕರ್ಕೊಂಬಂದು ಕುಂಡ್ರಿಸಿ ನಿಮ್ಮ ಮುಂದೆ ಒಂದು ದೆವ್ವ ತರ್ತಾರೆ.
ಕರೆಕ್ಟ್. ಸೊ ಅಂದ್ರೆ ನಿಜವಾಗ್ಲೂ ಥಿಯೇಟರ್ಗೆ ಬಂದವರು ಭಯ ಬಿದ್ರೇನೆ ಈ ಸಿನಿಮಾ ಗೆದ್ದಂಗೆ. ಸೊ ಭಯ ಬೀಳ್ತಾರೆ ಅಂತ ಹೇಳ್ತಾ ಇದ್ದೀರಾ.
ನಿಜ, ಅದು ಒಂದು. ಆಮೇಲೆ ಇನ್ನೊಂದು, ಭಯ ಅಂತಿದ್ದಂಗೆ ಭಯವನ್ನು ಇಷ್ಟಪಡೋರಿಗೆ ಮಾತ್ರ ಈ ಸಿನಿಮಾ ಅಂತ ನಾನು ಹೇಳಲ್ಲ.
ಹ್ಮ್ ಓಕೆ,
ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡಬಹುದಾದಂಥ ಒಂದು ಹಾರರ್ ಫಿಲಮ್ ಇದು.
ವೆರಿ ನೈಸ್.
ಭಾಳ ಟ್ರಿಕ್ಕಿ ಇದೆ, ಇದು ತುಂಬ ಟ್ರಿಕ್ಕಿ ಇದೆ ಇದು, ಬಟ್ ಆದರೂ ನಿಜ.
ಇದೆ ಆದ್ರೂ ನಿಜ ಸರ್. ನಿಮ್ಮನ್ನ ಅಕ್ಸೆಪ್ಟ್ ಮಾಡೋದ್ರಲ್ಲಿ there is no doubt.
ಹ್ಞೂ ಹ್ಞೂ
Why because ನೀವು ಹೇಳ್ದಂಗೆ ಈ ಗುರು ಶಿಷ್ಯರನ್ನ ಎಕ್ಸಾಂಪಲ್ ಆಗಿ ತಗೊಂಡ್ರೆ, ನೀವು ಹೇಳ್ದ ನಿಮ್ಮನ್ನ ನಾವು ಅದರಲ್ಲಿ ಮುಂಚೆ ನೋಡಿದ್ದಕ್ಕೆ ಬರೀ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನೋಡ್ಬೋದು.
ಹ್ಞೂ
ಒಬ್ಬ ಪಿ ಟಿ ಟೀಚರ್ ಆಗಿ, ಒಬ್ಬ ಸ್ಟ್ರಿಕ್ಟ್ ಮಾಸ್ಟರ್ ಆಗಿ, ಅಥವಾ ಕಾಮಿಡಿ ಒಂದಷ್ಟು ಬಂದ್ರು ಮಿಡ್ಲಲ್ಲಿ ಅದನ್ನ ನೀವು ಹೇಗೆ ನಿಭಾಯಿಸಿದ್ರಿ, ಅದೆಷ್ಟು ಪರ್ಫೆಕ್ಷನ್ ಇತ್ತು ಅನ್ನೋದು ಸಿನಿಮಾ ನೋಡಿದವ್ರಿಗೆ ಗೊತ್ತು.
ಹೌದು. ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ನಾನು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ.
correct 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 correct.
So ಈ ಸಿನಿಮಾದಲ್ಲಿ ನಿಮ್ಮನ್ನ ನೀವು ಹೇಳ್ದಂಗೆ ನಿಮ್ಮ ಈ ಡಿಫ್ರೆಂಟ್ ಪಾತ್ರನ ಖಂಡಿತವಾಗ್ಲೂ ಜನ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಞೂ
ಇದರಲ್ಲಿ ನಿಮ್ಮ ಪಾತ್ರದ ಜೊತೆಗೆ ಬೇರೆ ಬೇರೆ ಪಾತ್ರಗಳ ಬಗ್ಗೆನೂ ನಾವು ಮಾತಾಡಬೇಕಾಗತ್ತೆ.
ಹ್ಞೂ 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 ಹೌದು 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 ಹೌದು.
ಇಡೀ ಟೀಮ್ ಪರ್ಫೆಕ್ಷನ್ ಇದ್ದಾಗಲೇ ಒಂದು ಒಳ್ಳೆ ಔಟ್ಪುಟ್ ಸಿಗುತ್ತೆ. ಬೇರೆ ಟೀಮ್ ಬಗ್ಗೆ ಮಾತಾಡೋ, ಇಡೀ ಟೀಮ್ ಬಗ್ಗೆ.
ನನ್ನ ನನ್ನ ಜೊತೆಯಲ್ಲಿ ನನ್ನ ಮತ್ತು ಚಿಕ್ಕಣ್ಣ ಅವರ ಕಾಂಬಿನೇಷನ್ನ ಅಂದರೆ ನಮ್ಮಿಬ್ಬರನ್ನೂ ಇಷ್ಟ. ಅಧ್ಯಕ್ಷ ಸೀರೀಸ್ ಆಗಿರ್ಬೋದು, ರ್ಯಾಂಬೋ ಸೀರೀಸ್ ಆಗಿರ್ಬೋದು, ನನಗೆ ತುಂಬ ದೊಡ್ಡ ದೊಡ್ಡ ಹಿಟ್ ಸಿನಿಮಾಗಳನ್ನ ಕೊಟ್ಟಂಥ ಸಿನಿಮಾಗಳೇನಿದಾವಲ್ಲ, ಅದರ ಅದು ಆ ಆ ಸಿನಿಮಾಗಳಲ್ಲಿ ಬಹುತೇಕ ಸಿನಿಮಾಗಳಲ್ಲಿ ಚಿಕ್ಕಣ್ಣವರು ಇರುವಂಥದ್ದು.
ಹೌದು. ಹ್ಮ್ ಹೌದು.
ಅವರಿದ್ದಾರೆ ಅಂತಂತಂದರೆ ಒಂದು ದೊಡ್ಡ ಶಕ್ತಿ ರೀ ಅದು. ಅಷ್ಟು ಚಂದ. ಆಮೇಲೆ ನಾವು ಆ ಸ್ಕ್ರೀನ್ ಮೇಲೆ ಏನು ಒಂದು ಕೆಮಿಸ್ಟ್ರಿ ಇರುತ್ತಲ್ಲ, ಅದು ವೈಯಕ್ತಿಕವಾಗಿಯೂ ನಮ್ಮಿಬ್ಬರ ಮಧ್ಯದಲ್ಲಿ ಅದೇ ಥರದ ಒಂದು ಕೆಮಿಸ್ಟ್ರಿ ಇದೆ. ಅದೇ ಬ ಅದು ಕಾರಣನೋ ಏನೋ ಗೊತ್ತಿಲ್ಲ ನನಗೆ.
ಹಾ, ಕರೆಕ್ಟ್.
ಇವತ್ತು ಆ ಥರದ ಒಂದು ನಟನ ಸಾಥ್ ಈ ಸಿನಿಮಾದಲ್ಲಿ ಇರುವಂಥದ್ದು.
ಹ್ಮ್
ಆಮೇಲೆ ಅದಿತಿ ಪ್ರಭುದೇವ್ ಅವರು ಈ ಸಿನಿಮಾದಲ್ಲಿರ್ತಾರೆ, ಮೇಘನಾ ಗಾಂವ್ಕರ್ ಅವರು ಇರ್ತಾರೆ, ಪ್ರಭು ಅವರಿದ್ದಾರೆ ಈ ಸಿನಿಮಾದಲ್ಲಿ, ಧರ್ಮ ಇರ್ತಾರೆ.
ಹೌದು. ಹ್ಮ್
ನೀವು ಹೆಸರಿಸ್ತಾ ಹೋದರೆ ತುಂಬ ದೊಡ್ಡ ತಾರಾ ಬಳಗ ಈ ಸಿನಿಮಾದಲ್ಲಿರುವಂಥದ್ದು. ಇಷ್ಟು ಜನ ಒಳ್ಳೊಳ್ಳೆಯ ಕಲಾವಿದರುಗಳು ಕಟ್ಟಿರುವಂಥ ಒಂದು ಮನೆ ಇದು.
<laughs> ಸರ್, ನಾನು ಕೇಳ್ಪಟ್ಟೆ, ನಾನು ನಿಮ್ಮ ಬಗ್ಗೆ ನೀವು ಮಾತಾಡಿದ್ದನ್ನು ಗಮನಿಸ್ಬೇಕಾದ್ರೆ ಈ ಸಂಕ್ರಾಂತಿ ಟೈಮಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಿರ್ಲಿಲ್ಲ, ಬಟ್ ನಾವು ಬರ್ತಾ ಇದೀವಿ, ಆ ಭಯ ಇತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಸರ್ ರಿಲೀಸ್ ಆಗ್ತಾ ಇರ್ಲಿಲ್ವಾ? ನಂಗೆ ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಅಂದರೆ ಈಗಲೂ ಕೂಡ, ಯಾಕಂತಂದರೆ ಬೇರೆ ಭಾಷೆಯ ಸಿನಿಮಾಗಳು ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಸಂಕ್ರಾಂತಿ ದಿವಸ ರಿಲೀಸ್ ಆಗುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುತ್ತೆ.
ಹ್ಮ್ ಹೌದು ಹೌದು.
ಪೊಂಗಲ್ ಸಂಕ್ರಾಂತಿ ಅನ್ನುವ ಇದರಲ್ಲಿ ಕನ್ನಡ ಸಿನಿಮಾಗಳಿಗೆ ಅಂದರೆ ಹೆಂಗೆ ಅನ್ನುವಂಥ ಒಂದು ಡೌಟು.
ಹ್ಮ್
ಆಮೇಲೆ ನಮ್ಮ ಟೀಮು ಕುತ್ಕೊಂಡು ಕನ್ನಡ ಸಿನಿಮಾ, ಕನ್ನಡ ಪ್ರೇಕ್ಷಕರಿಗೆ ಒಂದು ಕನ್ನಡ ಸಿನಿಮಾ ಸಂಕ್ರಾಂತಿ ದಿವಸ ನಮ್ಮ ಹಬ್ಬ ಬೇಕಲ್ಲ ಅಂತನ್ನುವಂಥದ್ದು, ಈ ಥಿಯೇಟರ್ಸಿನ ಒಂಚೂರು ಸಮಸ್ಯೆ ಆಗ್ಬಹುದೇನೋ ಅಂತನ್ನುವಂಥದ್ದು.
ಹೌದು.
ಇಲ್ಲಿವರೆಗೂ ಟಚ್ ವುಡ್ ಭಾಳ ಸಲೀಸಾಗೇ ಹೋಗ್ತಾ ಇದೆ.
ಹ್ಮ್
ಸಂಕ್ರಾಂತಿ ನಮ್ಮ ನಮ್ಮ ಹಬ್ಬ, ನಮ್ಮ ಸಿನಿಮಾ, ಒಂದು ನಮ್ಮ ಭಾಷೆಯಲ್ಲಿ ಒಂದು ಸಿನಿಮಾ ಬರ್ತಾ ಇದೆ ಅಂತನ್ನುವಂಥದ್ದು. ಆ ಸಿನಿಮಾದ ನಟನಾಗಿ ಮಾತ್ರ ಅಲ್ಲ, ಒಬ್ಬ ಕನ್ನಡಿಗನಾಗಿ, ಕನ್ನಡದ ಕಲಾವಿದನಾಗಿ ಅಷ್ಟೇ ಹೆಮ್ಮೆ ಇದೆ ನನಗೆ.
ಹ್ಮ್ ವೆರಿ ನೈಸ್ ಸರ್. ನೀವು ಎಷ್ಟು ವರ್ಷದಿಂದ, ಈಗ ಎಷ್ಟು ವರ್ಷ ಹೇಳಿದ್ರಿ ಸರ್?
ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ. ಸೊ ಇಪ್ಪತ್ತೈದು ವರ್ಷದಲ್ಲಿ ನೀವು ಸಿನಿಮಾ ಆಯ್ಕೆ ಹೇಗೆ ಸರ್, ಆಗ ಮತ್ತೆ ಈಗ? <laughs>
ಆಯ್ಕೆ ಇವಾಗ ಇವಾಗ ಆವಾಗ ಏನು ಆಯ್ಕೆ ಆಯ್ಕೆಯ ಇದೆಲ್ಲ ನಮಗೆ ಇಲ್ಲ, ಬಂದಿದ್ದು ಕಣ್ಣು ಗೊತ್ಕೊಂಡು ಮಾಡುವಂಥದ್ದು.
ಹ್ಮ್ ಹ್ಮ್
ಸರ್ ಇವಾಗ ಆಯ್ಕೆಯ ಅನಿವಾರ್ಯತೆ ಅನಿವಾರ್ಯತೆ ಆಗುತ್ತೆ. ನನಗೆ ಸೂಟ್ ಆಗುತ್ತಾ ಅಥವಾ ನನ್ನ ಆರ್ಡರ್ಸ್ ಏನಿದೆ. ಸೊ ಒಂದು ಒಂದು ದೆವ್ವದ ಪಿಕ್ಚರ್ ಬಂದಿರುತ್ತೆ, ಅದಾದ ನಂತರ ಅದರ ಆಸುಪಾಸಿನ ಜಾನರ್ ಸಿನಿಮಾ ಆಗಬಾರ್ದು, ಬೇರೆ ಆಗಬೇಕು ಅಲ್ಲಿ ಅಂತನ್ನುವಂಥದ್ದು.
ಹೌದು. ಹ್ಮ್ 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 ಓಕೆ.
ಈ ಆರ್ಡ್ರು ನನಗೆ ಹೆಂಗೆ ಸೂಟ್ ಆಗುತ್ತೆ ಅಂತನ್ನುವಂಥದ್ದು, ನನ್ನನ್ನು ಈ ಥರದೊಂದು ಜಾನರಲ್ಲಿ ಹೆಂಗೆ ತೊಗೊಂಡ್ರು ಅನ್ನೋವಂಥದ್ದು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಇದೆಯಲ್ಲ, ಆ ಆಯ್ಕೆ ಮಾಡುವಂಥ ತುಂಬ ಕಷ್ಟ ರೀ ಅದು.
ಹ್ಮ್ <laughs> ಓಕೆ.
ತುಂಬ ಅದು ಪಾತ್ರ ಮಾಡೋದು ಎಷ್ಟು ಕೆಲಸದಾಯಕವೋ ಅಂದರೆ ಅಷ್ಟೇ ಇದನ್ನು ಕೂಡ ತುಂಬ ಕೆಲಸನ ತಗೊಳ್ಳೋದೆ.
ಸೊ ನಿಮಗೆ ಸರ್ ಈ ಸಿನಿಮಾ ಚೂಮಂತರ್ ಎಷ್ಟು ಸ್ಪೆಷಲ್ ಅಂಡ್ ಯಾಕೆ?
ಹ್ಞೂ ವೆರಿ ಸ್ಪೆಷಲ್, ಯಾಕಂದರೆ ನಾನು ನಾನು ಅವಾಗಲೇ ಹೇಳ್ದಂಗೆ ಹಾರರ್ ಸಿನಿಮಾ ಭಕ್ತ, ಹಾರರ್ ಸಿನಿಮಾ ಅಭಿಮಾನಿ ನಾನು.
ಓಕೆ.
ನನಗೆ ನಾನೇ ಇಂಥ ಸಿನಿಮಾಗಳನ್ನು ಬಂದರೆ ತುದಿಗಾಲಲ್ಲಿ ನಿಂತಿರ್ತೀನಿ ನೋಡಬೇಕು ಅನ್ನೋವಂಥದ್ದು.
ಹ್ಮ್
ಸೊ ನಾನು ಇಷ್ಟಪಡೋ ಜಾನರ್ನಲ್ಲೇ ನನಗೆ ಆ್ಯಕ್ಟ್ ಮಾಡುವಂಥ ಅವಕಾಶ ಬರುತ್ತೆ ಅಂತ ಅನ್ನೋವಂಥದ್ದು ಇದೆ ಗೊತ್ತಾ.
ಕರೆಕ್ಟ್.
ಇನ್ನು ನೀವು ನೀವೇ ಇಮ್ಯಾಜ್ ಮಾಡಿ ನನಗೆ ಎಷ್ಟು ಸ್ಪೆಷಲ್ <laughs> ನನಗೆ ಎಷ್ಟು ಸ್ಪೆಷಲ್ ಇರ್ಬೋದು ಇದು ಅಂತ. ನಾನು ಇಷ್ಟಪಡುವಂಥ ಜಾನರ್ನಲ್ಲಿ ಆ್ಯಕ್ಟ್ ಮಾಡೋ ಅವಕಾಶ ನನಗೆ ಸಿಕ್ಕಿದೆ ಸಿಕ್ಕಿದೆ ನನಗೆ ಈ ಟೀಮು ನನಗೆ ತಂದುಕೊಟ್ಟಿದೆ. ಸೊ ಹೀಗಾಗಿ ಈ ಟೀಮಿಗೆ ನಾನು ಆಭಾರಿ, ಯಾಕಂದರೆ ಈ ಥರದೊಂದು ಸಿನಿಮಾನ ನನಗೆ ಕೊಟ್ಟಿರೋದಕ್ಕೋಸ್ಕರ. ಸೊ ಸೊ ಅಷ್ಟು ಸ್ಪೆಷಲ್ ಆಗುತ್ತೆ ಈ ಸಿನಿಮಾ.
Very nice sir. ಯಾವ ನಿಮಗೆ ತುಂಬಾ ಡಿಫಿಕಲ್ಟ್ ಅನ್ಸೋದು, ಡ್ಯಾನ್ಸಾ, ರೊಮ್ಯಾನ್ಸಾ, ಆಕ್ಷನ್?
ಮೂರು.
ಹಾ ಸರ್, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ?
ನಿಜವಾಗ್ಲೂ ಹೇಳ್ತೀನಿ, ಪ್ರಾಮಿಸ್ ಮಾಡಿ ಹೇಳ್ತೀನಿ, ಕಷ್ಟ ರೀ ನನಗೆ.
ಹ್ಮ್
ನಾನು ಡ್ಯಾನ್ಸ್ ಕಲ್ತವನಲ್ಲ, ಹಾಡು ಕಲ್ತವನಲ್ಲ, ನಟನೆಯಲ್ಲೂ ಯಾವುದೇ ಥರದ ತರಬೇತಿಯನ್ನು ತೊಗೊಂಡಂಥವನಲ್ಲ, ಎಲ್ಲನೂ ಕಷ್ಟನೇ.
ಹಾ ಹ್ಮ್ ಅಂದ್ರೆ ನಿಮ್ದು ಎಷ್ಟು ಡೆಡಿಕೇಶನ್ ಇದ್ರೆ ನೀವು ಸ್ಕ್ರೀನ್ ಎಲ್ಲ ಅಷ್ಟು ಪರ್ಫಾರ್ಮ್ ಮಾಡಿರ್ಬೋದು.
ನೀವು ಏನಿಲ್ಲ, ನನಗೆ ಸಿಕ್ಕಿರುವಂಥ ಕೊರಿಯೋಗ್ರಾಫರ್ಸ್ಗಳು ಎಲ್ಲ thanks ಅವ್ರಿಗೆ ಸೇರ್ಬೇಕಷ್ಟೆ.
ಓಕೆ,
ನೋಡಿ ಅಲ್ಲೆಲ್ಲ ಎಷ್ಟು ಸಪೋರ್ಟಿಂಗ್ ಇದೆ ನೋಡಿ,
ಗೊತ್ತಾಗ್ತಾ ಇದೆ,
ನೋಡಿ ಎಲ್ಲೆಲ್ಲ ಸಪೋರ್ಟ್ ಇದೆ,
ಗೊತ್ತಾಗ್ತಾ ಇದೆ, ಗೊತ್ತ
ಇದು ಸಪೋರ್ಟು.
ನಿಜ ಸರ್. ಸರ್ ಈಗ ನೀವು ಹೇಳ್ದಂಗೆ ಹಾರರ್ ಸಿನಿಮಾ ನಿಮ್ಗೆ ಇಷ್ಟ ಇರ್ಬೋದು, ಬಟ್ ನೋಡಿದಷ್ಟು ಈಸಿ ಅಲ್ವಲ್ಲ ಸರ್ ನಟನೆ?
ಹ್ಞೂ ಸತ್ಯ ಸತ್ಯ ಸತ್ಯ.
ಅಲ್ಲ ಸರ್, ಕಷ್ಟ ಆಯ್ತಾ ಸರ್ ಇದು ಪಾತ್ರ?
ಯಾಕಂದರೆ ನಿಜ ಅಂದರೆ ನಾನೊಂದು ಹೇಳಿದ್ರೆ ಸ್ವಲ್ಪ ಅತಿಶಯೋಕ್ತಿ ಆಗ್ಬೋದೇನೋ, ಬಟ್ ಆದ್ರೂ ಕೂಡ ಆ್ಯಕ್ಟಿಂಗ್ ಅನ್ನೋದೇನೆ ನನಗೆ ಅಷ್ಟೇನು ಸುಲಭವಾದ ವಿಚಾರ ಅಲ್ಲ.
ಹ್ಮ್
ನಾನದು ಹಾಸ್ಯ ಆಗಿರಲಿ ಅಥವಾ ಇವಾಗ ನಾನು ಮಾಡ್ತಾ ಇರುವಂಥ ಬೇರೆ ಥರದ ಪಾತ್ರ ಆಗಿರಲಿ, ನನಗೆಲ್ಲನೂ ಕೂಡ ಚಾಲೆಂಜಿಂಗೇನೆ, ಈಕ್ವಲಿ ಚಾಲೆಂಜಿಂಗೇ ರೀ. ಯಾಕಂದರೆ ಒಬ್ಬ ಒಬ್ಬರನ್ನ ನಗಿಸೋದು ಎಷ್ಟು ಕಷ್ಟವೋ ಒಬ್ಬರನ್ನ ಭಯ ಪಡಿಸೋದು ಅಷ್ಟೇ ಕಷ್ಟ, ಹಾಂ ಅಷ್ಟೇ ಕಷ್ಟ.
ಓಕೆ. ಹ್ಮ್ ಟ್ರೂ ಟ್ರೂ ಸರ್, ಟ್ರೂ.
ಒಬ್ಬರನ್ನ ಅಳಿಸೋದು ಅಷ್ಟೇ ಕಷ್ಟ, ಒಬ್ಬರನ್ನ ಗಾಬರಿ ಪಡಿಸೋದು ಅಷ್ಟೇ ಕಷ್ಟ. ಸೊ ಹಾಗಾಗಿ ಯಾವುದೇ ಜಾನರ್, ಒಂದು ಜಾನರ್ ಮೇಲೆ ಒಂದು ಜಾನರ್ ಹಿಂಗೆ ಅಂತಲ್ಲ, ಎಲ್ಲ ಅಲ್ವಾ, ಎಲ್ಲ ಎಮೋಷನ್ಸ್ನು ಕೂಡ ನಿಮಗೆ ಕರೆಕ್ಟ್ ಟೈಮಿಂಗಲ್ಲಿ ನಾನು ಅದನ್ನು ಪಂಚ್ ಮಾಡಲಿಲ್ಲ ಅಂದರೆ ನಿಮ್ಗೆ ನಗು ಬರಲ್ಲ.
ಹೌದು, ನಿಜ ಸರ್. ಎಕ್ಸಾಕ್ಟ್ಲಿ,
ಅವ್ರು ಕರೆಕ್ಟಾಗಿ ಆ ಶಾರ್ಟನ್ನ ಹಂಗೆ ಇಟ್ಟಿಲ್ಲ ಅಂದರೆ ನಿಮ್ಗೆ ನಗು, ನಿಮಗೆ ಭಯ ಬರಲ್ಲ.
ಬರಲ್ಲ.
ಆಮೇಲೆ ನಾನು ಕರೆಕ್ಟಾಗಿ ಹಂಗೆ ಎಮೋಟ್ ಮಾಡಿ ನಾನು ಡೈಲಾಗ್ ಹೇಳಲಿಲ್ಲ ಅಂದರೆ ನಿಮಗೆ ನಿಮಗೆ ದುಃಖ ಆಗಲ್ಲ, ನಿಮಗೆ ಅಳು ಬರಲ್ಲ ನಿಮಗೆ. ಸೊ ಎಲ್ಲನೂ ಕಷ್ಟವೇ.
ನಿಜ ಸರ್. ಈಗಲೂ ನೀವು ಪ್ರಿಪೇರ್ ಆಗ್ತೀರಾ ಸರ್?
ಖಂಡಿತ.
ಯಾವ ಥರ ಪ್ರಿಪೇರ್ ಆಗ್ತೀರಿ? ಈಗ ನಾಳೆ ಶೂಟ್ ಇದೆ ಅಂದರೆ how do you prepare?
ಹ್ಞೂ ನಾನು ಫಸ್ಟ್ ನಾಳೆ ಸೀನ್ ಏನು ಅಂತ ಕೇಳ್ತೀನಿ.
ಹ್ಮ್
ನಾಳೆ ಸೀನ್ ಏನು ಅಂತ ಕೇಳಿ ಅವ್ರ ಹತ್ರ ಒಂದಿಷ್ಟು ಚರ್ಚೆ ಮಾಡಿ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಅನ್ನುವಂಥದ್ದು ಇದಾಗಿ ತಲೆಯಲ್ಲಿ ಅದು ಬ್ಯಾಕ್ ಆಫ್ my mind ಅದು ಓಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಒಂದು ಚಿಕ್ಕ ಥಾಟ್ ಪ್ರಾಸೆಸ್ಸಲ್ಲಿ ಇರ್ತೀನಿ.
ಹ್ಮ್
ನಾನು ಬೇರೆ ಕಡೆ ಡೈವರ್ಟ್ ಆಗಿಬಿಡ್ತಿದ್ದೀನೇನೋ ಅಂತನ್ನೋ ಭಯ ಇದ್ದಾಗೆಲ್ಲ ನಾನು I call my director, sir ಹಿಂಗೇನೋ ಒಂದು ಬಂದಿದೆ ನನಗೆ, ಇದು ಕರೆಕ್ಟಾ ಅಂದಾಗ ಅವರು ಚೆನ್ನಾಗಿದ್ದರೆ ಕರೆಕ್ಟಾಗಿದೆ ಅಂತಾರೆ.
ಹಾ O ಹಾ
ಸರ್ ಇಲ್ಲ ಸರ್, ನಿಮ್ಮ ಪಾತ್ರ ಹಂಗೆ ಮಾಡಬಾರ್ದು, ಯಾಕಂದರೆ ನಿಮ್ಮ ನೋಡಿ ಆ ಸೀನಲ್ಲಿ ನಾವು ಹಂಗೆ ತೋರಿಸಿದ್ವಲ್ಲ ನಿಮ್ಮನ್ನು, ಸೊ ಆ ಪಾತ್ರ ಹಂಗೆ ಮಾಡಿದ್ರೆ ಚೆನ್ನಾಗಿ, ಹ್ಞೂ ಹೌದಲ್ವ, ಯಾಕಂದರೆ ಇಡೀ ಸಿನಿಮಾ ಅವ್ರ ತಲೆಯಲ್ಲಿರುತ್ತೆ.
ಹ್ಮ್ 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 Correct correct.
ನಾವೇನೋ ಚಿಕ್ಕದಾಗಿ ನಮಗೇನೋ ಇಂಪ್ರೂವೈಸೇಷನು ಹಂಗೆ ಹಿಂಗೆ ಅಂದ್ಕೊಂಡು ಸಿನಿಮಾದ ಟ್ರ್ಯಾಕಿಗೆ ತೊಂದರೆ ಆಗಬಾರ್ದಲ್ಲ.
ಹ್ಮ್
ಸೊ ಹಾಗಾಗಿ ಅವ್ರ ಚರ್ಚೆ ಅದ್ರ ನಡೀತಾನೆ ಇರುತ್ತೆ.
ಈಗ ನಾನು ಯಾವುದೋ ಒಂದು ಪ್ರೆಸ್ ಮೀಟ್ ಗಮನಿಸಿದಾಗ ರವಿಚಂದ್ರನ್ ಸರ್ ನಿಮ್ಮ ಬಗ್ಗೆ ಮಾತಾಡ್ತಾರೆ, ಶರಣ್ ಹೆಸರಿಗೆ ತಕ್ಕ ಹಾಗೆ ಇರ್ತಾರೆ, ಅದು ಎದುರುಗಡೆ
ಹ್ಞೂ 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 <laughs> ಎದುರುಗಡೆ
ಡೈರೆಕ್ಟ್ ಆಗಿ ಅಷ್ಟೇ ಅಂತ. ಹೆಂಗ್ ಸರ್ ನೀವು? ಯಾಕೆ ಗೊತ್ತಾ ಈ ಪ್ರಶ್ನೆ?
ಇಲ್ಲ. ಹ್ಞೂ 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 Correct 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 correct.
ಯೂಶ್ವಲಿ ನಾವು ಸಿನಿಮಾ ನೋಡಿದ್ರೆ ತೆರೆ ಮೇಲೆ ನೋಡಿದಾಗ ಆಕ್ಟರ್ನ ಅಷ್ಟೇ ನೋಡ್ತೀವಿ, ಕ್ಯಾರೆಕ್ಟರ್ನ ನೋಡಲ್ಲ. Who is Sharan ಅಂದ್ರೆ ನಿಮ್ಮ ಬಗ್ಗೆ ನೀವು ಡಿಸ್ಕ್ರೈಬ್ ಮಾಡೋದಾದ್ರೆ?
ಏನಪ್ಪ ನನಗೆ ನನ್ನ ಬಗ್ಗೆ ನಾನು ಹೆಂಗೆ ಡಿಸ್ಕ್ರೈಬ್ ಮಾಡಲಿ, ನೀವೇ ಮಾಡಬೇಕಷ್ಟೆ. <laughs> ತೆರೆ ಮೇಲೆ ನಾನೊಂದು ಪಾತ್ರವಾಗಿರ್ತೀನಿ. ನೀವು ನನ್ನನ್ನು ಎಷ್ಟು ವರ್ಷದಿಂದ ಬಲ್ರಿ, ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ನನ್ನ? ಆಫ್ ಆಫ್ ಅಲ್ಲಲ್ಲ, ಆಫ್ the screen ಈ ಥರ
ನಿಮ್ಮ ಸಿನಿಮಾಗಳ ಕಾಮಿಡಿ ಸುಮಾರು ವರ್ಷದ ಆಫ್ the screen ನಾನು ತುಂಬ ಕಡಿಮೆ ಟೈಮ್ ನೋಡಿದ್ದೀನಿ.
ಒಂದಿಷ್ಟು ವರ್ಷಗಳು.
ಹೌದೌದು.
ಹಾಂ, ಈ ವರ್ಷಗಳಲ್ಲಿ ನೀವೇನು ನೋಡಿದ್ದೀರಲ್ಲ ಶರಣ್ಣ, ಇದೇ ನಿಜವಾದ ಶರಣ್, <laughs> ಇದೇ ನಿಜವಾದ ಶರಣು.
ಹ್ಮ್ ಹ್ಮ್ ಹೌದು ಸರ್.
ನಾನು ಇದಕ್ಕೆ ಈಗ ನಾನು ಹೋಗಿ ನಿಮಗೆ ಇಂಟರ್ವ್ಯೂ ಮುಗಿದ ತಕ್ಷಣ ಹೋಗಿ ಕಾರಲ್ಲಿ ಕುತ್ಕೊಂಡ್ರು ಕೂಡ ಈಗ ಈಗ ಏನು ನೀವು ನಿಮ್ಮ ಜೊತೆಲಿ ಒಂದು ಇಂಟ್ರಾಕ್ಷನ್ ಇದೆಯಲ್ಲ, ಇದೇ ಇದೇ ಶರಣೇ ಕಾರಲ್ಲೂ ವೈಯಕ್ತಿಕವಾಗಿನೋ ಒಬ್ಬನೇ ಏಕಾಂಗಿಯಾಗಿದ್ದಾಗ್ಲೂ ಕೂಡ ಅವನೇ.
ಹ್ಮ್ ಟ್ರೂ.
<laughs>
ಯಾಕೆ ಅಂದರೆ ಸರ್, ನಾವು ನಮ್ಮ ಕಣ್ಮುಂದಿದಾಗ ನಮ್ಮ ಹತ್ರ ಹೇಗೆ ಮಾತಾಡ್ತೀರಾ ಅಂತ ನೋಡ್ಬೋದು, ಬಟ್ ಉಳಿದಂಥ ಟೈಮಲ್ಲಿ ನೀವು ಬೇರೆಯವ್ರ ಜೊತೆ ಇಂಟ್ರಾಕ್ಟ್ ಮಾಡುವಾಗಲೂ ನಾನು ಗಮನಿಸಿರ್ತೀನಿ, you are same.
ಹ್ಞೂ ಕರೆಕ್ಟ್, ನೋಡ್ತಿರ್ತೀರಾ? ಹಾಂ correct.
Sharan sir ಹೀಗೆ ಅಂತ ಗೊತ್ತಾದ್ಮೇಲೆ ನಿಮಗೆ ಯಾವ ರೀತಿ ಮೆಂಟಾಲಿಟಿ ಜನ ಸೆಟ್ ಆಗಲ್ಲ, ಸೂಟ್ ಆಗಲ್ಲ, ದೂರ ಇಟ್ಬಿಡ್ತೀರಾ ಅನ್ನೋದಾದ್ರೆ?
ಏನು ಹಂಗೇನಿಲ್ಲ ರೀ, ಹಂಗೇನಿಲ್ಲ ಹಂಗೇನಿಲ್ಲ ಹಂಗೇನಿಲ್ಲ.
ಇಲ್ವಾ ಸರ್?
Because ನಮಗೆ ನಾ ಥಿಯೇಟರಿಂದ ಬಂದಂಥವನು.
ಹ್ಞೂ
ಸೊ ಹಾಗಾಗಿ ನಮಗೆ ಇಂಟ್ರ್ಯಾಕ್ಷನ್ಸ್ ಜಾಸ್ತಿ, ನಮಗೆ ಎಲ್ಲ ಥರದ ಜನಗಳ ಜೊತೆಯಲ್ಲಿನ ಇಂಟ್ರ್ಯಾಕ್ಷನ್ಸ್ ಜಾಸ್ತಿ. ಸೊ ಹಾಗಾಗಿ ನಮಗೆ ಯಾವುದು ಇದು ಈ ಥರದೊಂದು ಕ್ಯಾರೆಕ್ಟರ್ ನಾವು ನೋಡೇ ಇಲ್ವಲ್ಲ ಅನ್ನುವಂಥದ್ದು ಏನಿಲ್ಲ, ಎಲ್ಲ ಕ್ಯಾರೆಕ್ಟರ್ಸ್ನು <laughs> ನೋಡಿಕೊಂಡೇ ಬೆಳೆದಿದ್ದೀವಿ.
ಹ್ಞೂ ಸರ್, ಹಾಗೆ ಇಂಥದ್ದೊಂದು ಪಾತ್ರ ನಾನು ನಿಭಾಯಿಸಬೇಕು, ಮಾಡಬೇಕು ಅನ್ನೋದಾದ್ರೆ ಯಾವ ಪಾತ್ರ ನಿಮಗೆ ಮನಸ್ಸಲ್ಲಿದೆ ಸರ್?
ಛೂಮಂತರಿನ ಡೈನಮೋ.
ಈಗ ಬಂದ್ಬಿಡ್ತಾ ಇದ್ದೀರಾ ಸೊ?
ಇಲ್ಲ, ಅದೇನೆ ನನಗೆ ಆ್ಯಕ್ಚುಲಿ ನೀವು ಹೆಂಗೆ ಅದನ್ನು ಮಾಡಿದ್ದೀನಿ, ನೀವು ಹೆಂಗೆ ತೊಗೊಳ್ತೀರಾ ಅನ್ನೋದ್ರ ಇದರಲ್ಲಿ ಇದ್ದೀನಿ ಅಂತ ಹೇಳಿದ್ದು.
ಹಾಂ, ಓಕೆ. ಸದ್ಯ ನೋಡಿ, ನಾನು ನನಗೆ ರೈಟ್ ಕ್ವೆಶನ್ ಕೇಳಿದೆ ನಿಮಗೆ.
ಕರೆಕ್ಟ್ ಕರೆಕ್ಟ್, ನಿಜ ನಿಜ.
ಸರಿ ಸರ್, ಈಗ ಸ್ಟಾರ್ಡಮ್ ಅಂದರೆ ನಿಮ್ಮ ಪ್ರಕಾರ ಏನು ಸರ್?
ಅದಕ್ಕೆ ಹೆಂಗೆ ಅದನ್ನು ಡಿಫೈನ್ ಮಾಡೋಕ್ಕೆ ಅತಿ ಹೆಚ್ಚು ಜನರ ಪ್ರೀತಿಯನ್ನು ಪಡ್ಕೊಂಡಿರುವಂತಹ ನಟ ನಟಿಯರಾಗಿರ್ಬೋದು, ಯಾವ ಯಾವುದೇ ಕ್ಷೇತ್ರದ ಯಾವುದೇ ಕ್ಷೇತ್ರದ ನಾಯಕರಾಗಿರ್ಬೋದು, ಯಾವುದೇ ಕ್ಷೇತ್ರ, ಸೊ ಅವರು ಸ್ಟಾರ್ ಸ್ಟಾರ್ಸ್
ಓಕೆ. ಹ್ಮ್ ಯಾವುದೇ ಒಂದು ನಟನಿಗಾಗ್ಲಿ ಅಥವಾ ಒಂದು ಸಿನಿಮಾದಲ್ಲಿ ನಟಿಸ್ತಾರೆ ಅಂದ್ರೆ ಯಾರೋ ಒಬ್ರು ಇನ್ಫ್ಲೂಯೆನ್ಸ್ ಮಾಡಿರ್ತಾರೆ ಅಂತ ಹೇಳ್ತಾರೆ.
ಸ್ಟಾರ್ಡಮ್.
ಸೊ ಆ ಥರ ನಿಮ್ಮನ್ನ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡಿದ್ದಿದ್ಯಾ, ಅಥವಾ ನಿಮ್ಮ ಫೇವ್ರೆಟ್ ಆಕ್ಟರ್ ಅಂದ್ರೆ ಯಾರನ್ನ ಹೇಳ್ತೀರಾ?
ನನ್ನ ತುಂಬ ಜನ ಇದ್ದಾರೆ, ನಾನು ಹೆಸರಿಸ್ತಾ ಹೋದರೆ ಈ ನಿಮ್ಮ ಆ್ಯಕ್ಚುಲಿ ನಿಮ್ಮ ಈ ಅವಧಿ ಸಾಲಲ್ಲ ನನಗೆ.
ಹಾ
ಸುಮ್ಮನೆ ಮಾಡೆಸ್ಟಾಗಿ ಹೇಳ್ತಾ ಇಲ್ಲ ಇದನ್ನು.
ಓಕೆ.
That many actors ಇದ್ದಾರೆ. ಚಿಕ್ಕ ವಯಸ್ಸಿನಿಂದ ನನ್ನ ಆರಾಧ್ಯ ನಟರು ಮತ್ತು ಅವರ ವ್ಯಕ್ತಿತ್ವಕ್ಕೆ ನಾನು ಭಕ್ತ ಅಂತ ಅನ್ನೋದಾದರೆ ಡಾಕ್ಟರ್ ರಾಜ್ಕುಮಾರ್ ಅವರು.
ಈಗ ನಿಜವಾಗ್ಲೂ ಈ ವಿಚಾರ ನಾನು ತಗೊಳ್ಳಿಲ್ಲ ಅಂದ್ರೆ ತಪ್ಪಾಗತ್ತೆ.
ಹಾಂ, ಹೇಳಿ ಹೇಳಿ ಹೇಳಿ.
ಯಾಕೆಂದ್ರೆ ಟೀಸರ್ ನಾನು ನೋಡಿದಾಗ ನೋಡಿ ಸರ್, ನೀವು ಆಗ್ಲೇ ಒಂದು ಸೌಂಡ್ ಮಾಡ್ತಾ ಇದ್ರಿ ಬಿಫೋರ್, ನನ್ಗೆ ಅಬ್ಸರ್ವ್ ಮಾಡ್ತಿದ್ದೆ, ದೆವ್ವದ್ದು ಫೀಲ್ ಬರೋದಕ್ಕೆ ಹೆಂಗೆ ಅಂತ, ಅದು ಸಕ್ಕತ್ತಾಗಿ ಅನ್ನಿಸ್ತು.
ಹಾಂ, ಹ್ಞೂ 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 ಹೌದಾ ಹೌದಾ?
ಆದರೆ ನನಗೆ ಇಮಿಡಿಯೇಟ್ ಒಂದು ನಾನಿದ್ದಿದ್ರೆ ಆ ಸ್ಪಾಟಲ್ಲಿ ನೆಕ್ಸ್ಟ್ ಕ್ವಶನ್ ನಂದು ಯಾವ್ದಾಗಿರ್ತಿತ್ತು ಗೊತ್ತಾ?
ಹಾಂ,
ಹೆಂಗೆ ಇಲ್ಲಿ ರಾಜ್ಕುಮಾರ್ ಹಾಡು ಬಂತು, ಯಾವ ಕವಿಯು, ಯಾಕೆ ಬಂತು,
ಕರೆಕ್ಟ್ ಅಲ್ವಾ? ಹಾಂ, ಕರೆಕ್ಟ್ ಕರೆಕ್ಟ್. ಅದು ಸಿನಿಮಾ ನೋಡಬೇಕು, ಅದು ನೀವು ಸಿನಿಮಾ ನೋಡಬೇಕು,
ಆ ರೆಕಾರ್ಡಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಆ ಸೌಂಡ್ಸ್ ಎಲ್ಲ ಬಂದು ಸ್ಟಾಪ್ ಆಗೋದು ಹಾಡು.
ಅದು ನೀವು ಸಿನಿಮಾ ನೋಡಬೇಕು.
ಆ ಹಾಡು ಹಾಡ್ತೀರಾ ಸರ್?
ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದೆ ಈ ಪ್ರೇಮಗೀತೆಯ ಯಾವ ಕವಿಯೋ ಬರೆಯಲಾರ ಬರೆಯಲಾರ.
ವಾವ್, ಟೈಮಿಂಗ್ ಚೆನ್ನಾಗಿ ಸಿಂಕ್ ಆಯ್ತು ಅಣ್ಣವ್ರ ಬಗ್ಗೆ ನೀವು ಹೇಳಿದ್ದಕ್ಕೆ, ಸಾಂಗಲ್ಲಿ ನೀವು ಈ ಸಾಂಗ್ ಬಂದಿದ್ದಕ್ಕೆ
ಹೌದು, ಚೆನ್ನಾಗಿ ನಿಜ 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 ನಿಜ. ನೀವು ಹೆಂಗೆ ಕೇಳಿದ್ರಿ ಅದನ್ನ? ನಿಮ್ಗೆ ಹೆಂಗೆ ಕೇಳಬೇಕು ಅನ್ನಿಸ್ತು ಗೊತ್ತಿಲ್ಲ ನನಗೆ.
ನನಗೆ ಅದು ಟೀಸರ್ ನೋಡಿದಾಗ್ಲೇ ನಂಗೆ ಸ್ಟ್ರೈಕ್ ಆಗಿತ್ತು ಸರ್, ತುಂಬ ಅನಿಸಿತ್ತು sir.
ಹೌದು, ಅಲ್ಲ ನಾನು ಕೈಲಿ ಹಾಡಿಸ್ಬೇಕು ಅಂತ ನಿಮ್ಗೆ ಹೆಂಗೆ ನೀವು? ಓ ಹೌದಾ, okay, thanks thanks, thank you thank you.
I I love your voice sir.
ಮತ್ತು ನಾನು ನಮ್ಮ ಅಪ್ಪಾಜಿಯವರ ಹಾಡನ್ನು ಗುನುಗುವ ಅವಕಾಶ ಕೊಟ್ಟರಿ ನನಗೆ.
ಅಯ್ಯೋ, ಯಾವ ಮ್ಯೂಸಿಕ್ ಡೈರೆಕ್ಟರ್ ನಿಮಗೆ ತುಂಬ ಇಷ್ಟ ಆಗ್ತಾರೆ?
ಅಂದರೆ ಅಯ್ಯೋ ಎಷ್ಟು ಎಂತೆಂಥವ್ರಿದ್ದಾರೆ. ನನಗೆ ಹೆಂಗಂದರೆ ಒಂದೊಂದು ಜಾನರ್ಗೆ ಒಬ್ಬೊಬ್ಬರು ಆ ಥರ.
ಹ್ಞೂ ಹ್ಞೂ
ಈ ಸ್ಯಾಡ್ಗೆ ಅಥವಾ ಈ ಉಠಾವಣೆ ಸಾಂಗ್ಗಳಿಗೆ ಹಂಗಂತ ತುಂಬ ಇದೆ, ದೊಡ್ಡ ಪಟ್ಟಿ ಇದೆ ಅದು, ದೊಡ್ಡ ಪಟ್ಟಿ ಇದೆ ಅದು,
ಹೋಗ್ಲಿ ಸರ್, ನಿಮ್ಮ ಸಿನಿಮಾದ ನಿಮ್ಮ ಹಾಡುಗಳಲ್ಲಿ ನಿಮ್ಮದೊಂದು ಫೇವ್ರೇಟ್ ಹಾಡು ಯಾವುದು ಅನ್ನೋದಾದ್ರೆ ಅದನ್ನ ಹಾಡ್ಬಿಡಿ.
ಸುಮಾರಿದೆ.
ಹಾ,
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪು ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ಗೊಂದು ಭೂಷಣ, ನಾನೆದ್ದು ನಿಂತಾಗ ಸಿಕ್ಕಾಪಟ್ಟೆ ಕ್ರೇಜು, ಚಪ್ಪಾಳೆ ತಟ್ಟೋರ್ಗೆ ಆಮೇಲಿದೆ ಫೀಸು, ನಾನಂದ್ರೆ ವಿಶೇಷ, ನಾನಂದ್ರೆ ಸಂತೋಷ, ನಾನ್ಯಾರು ಗೊತ್ತಾಯ್ತಾ ಸಾ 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 ಸಾ, ಅಧ್ಯಕ್ಷ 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 ಅಧ್ಯಕ್ಷರು
ಅಧ್ಯಕ್ಷರು ಚೂಮಂತರ್.
Sir, actually ಮಾತ್ರ ಮಾತಾಡ್ತಿದ್ರೆ ತುಂಬ ವಿಷಯ ಇದೆ ಮಾತಾಡೋಕ್ಕೆ seriously, But time ಕಡಿಮೆ ಇದೆ.
Thank you thank you thank you thank you thank you.
ಸೊ ಹಾಗಾಗಿ let's welcome them to world of no sir, world of site.
ಹೌದು, ಇನ್ನೊಂದು ಸಲ ಸಿಗ್ತಾನೆ ಖಂಡಿತವಾಗ್ಲೂ. Yes, theatre Satan. ಹತ್ತನೇ ತಾರೀಕು, ಜನವರಿ ಹತ್ತನೇ ತಾರೀಕು ಛೂಮಂತರ್ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಒಂದು ಹೊಸ ಥರದ ಪ್ರಯತ್ನ. ದೆವ್ವ ಅಂತಿದ್ದಂಗೆ ಬರೀ ಹೆದರ್ಸೋ ಸಿನಿಮಾ ಅಲ್ಲ, ಮನೆ ಮಂದಿ ಕುತ್ಕೊಂಡು ನೋಡ್ಬೋದಾದಂಥ ಹಾರರ್ ಸಿನಿಮಾ ಇದು. ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀವಿ, ನಿಮ್ಮನ್ನು ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಇಡೀ ತಂಡ ಸೇರಿ ಮಾಡಿದ್ದೇವೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಖಂಡಿತವಾಗಲೂ ಈ ಥರದ ಹೊಸ ಪ್ರಯತ್ನಗಳ ಮೇಲೆ, ಪ್ರಯೋಗಗಳ ಮೇಲೆ ಇದ್ದಾಗ ಮತ್ತೊಂದಿಷ್ಟು ಈ ಥರದ ಪ್ರಯತ್ನಗಳು ಮಾಡುವಂಥ ಶಕ್ತಿ ನಮ್ಮೆಲ್ಲರಿಗೂ ಸೇರುತ್ತೆ. ಬನ್ನಿ, ಜನವರಿ ಹತ್ತನೇ ತಾರೀಕು ಈ ಸಿನಿಮಾವನ್ನು ಸಂಭ್ರಮಿಸೋಣ ಅಂತೀನಿ.
Sir sir thank you so much and all the very best.
Thank you, thank you so much. Thank you, thank you, thank you, thank you, thank you.
ಇದೇ ಥರ ಒಳ್ಳೆ ಒಳ್ಳೆ ಸಿನಿಮಾಗಳು Different ಪಾತ್ರದಲ್ಲಿ.
ಒಳ್ಳೆದಾಗಿ. Yes, same here. ನಿಮ್ಮೆಲ್ಲರ ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅದು.
Definitely definitely sir, thank you thank you so much.
Thank you.
Yes, ನೋಡಿದ್ರಲ್ಲ, ಶರಣ್ ಸರ್ ನಮ್ಮ ಜೊತೆ ಇದ್ರು ಛೂ ಮಂತರ್ ಅನ್ನೋ ಸಿನಿಮಾ ಮುಖಾಂತರ. ಸೊ ಇಲ್ಲಿ ಡಿಫ್ರೆಂಟ್ ಆಗಿ ನೀವು ಶರಣ್ ಸರ್ನ ನೋಡ್ಬೋದು. ಯಾರೆಲ್ಲ ಗುರು ಶಿಷ್ಯರು ನೋಡಿದ್ರಿ ಅವ್ರು ಖಂಡಿತವಾಗ್ಲೂ ಅವ್ರನ್ನ ಬೇರೆ ಪಾತ್ರದಲ್ಲಿ ಅಕ್ಸೆಪ್ಟ್ ಮಾಡಿದ್ರಿ ಅಂತ ನನಗೆ ಗೊತ್ತು. ಸೊ ಈಗ ನೀವು ಛೂ ಮಂತರಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಅಕ್ಸೆಪ್ಟ್ ಮಾಡೋದ್ರಲ್ಲಿ there is no doubt.
ಹಿಂದ್ಗಡೆ ಗಾಡಿ ನಿಂತಿದೆ.
ಯಾಕೆ ಅಂದರೆ ಆ ಥರದ ನಟ ಕೂಡ ಇವರು ಹೌದು. ಸೊ ಆ್ಯಂಡ್ ಈಗ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹತ್ತನೇ ತಾರೀಕು ನಮಗೆ ಹೊಸ ವರ್ಷದಲ್ಲಿ ಒಂದು ಸಿನಿಮಾ ಛೂಮಂತರ್ ರಿಲೀಸ್ ಆಗ್ತಾ ಇದೆ. ನಾವು ಕನ್ನಡದವರು, ಸೊ ನಾವು ಕನ್ನಡದವರಾಗಿ ಮೊದಲಿಗೆ ನಾವು ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಬೇಕು. ಸೊ ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ನೋಡೋ ಮುಖಾಂತರ ನಮ್ಮ ಕನ್ನಡ ಸಿನಿಮಾನ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.